ಹಾಯ್ ಫ್ರೆಂಡ್ಸ್, ಮುಟ್ಟಿನ ಸಮಯದಲ್ಲಿ ಬರ್ತಕ್ಕಂಥ ಹೊಟ್ಟೆ ನೋವು, ಇಂಗ್ಲೀಷ್ನಲ್ಲಿ ನಾವು ಇದಕ್ಕೆ dysmenorrhea ಅಂತ ಹೇಳ್ತೇವೆ. ಇದಕ್ಕೆ ಏನಾದರೂ ಮನೆ ಮದ್ದಿದೆಯಾ? ಖಂಡಿತ. ಬಟ್ ಈ ಮನೆ ಮದ್ದು ಹೇಳೋಕೆ ಇಂತ ಮೊದಲು ತಮಗೊಂದು ಸಲಹೆ, ದಯವಿಟ್ಟು ತಮ್ಮ ವೈದ್ಯರ ಜೊತೆ ಚರ್ಚೆ ಮಾಡಿ. ಬೇರೆ ಏನು ಸಮಸ್ಯೆಗಳಿಲ್ಲ ಅಂದರೆ, ಉದಾಹರಣೆಗೆ ಫೈಬ್ರಾಯ್ಡ್ ಆಗಲಿ, ಅಡಿನೋಮಯೋಸಿಸ್ ಆಗಲಿ, ಬೇರೆ ಯಾವುದೋ ಆರ್ಗ್ಯಾನಿಕ್ ಪೆಥಾಲಜಿ ಇಲ್ಲ, ಇದಕ್ಕೆ ಸಿ ಕೇವಲ ಪ್ರೈಮರಿ dysmenorrhea ಅಂತ ಹೇಳ್ತೀವಿ. ಅಂದರೆ ಕಾರಣ ಇಲ್ಲದೆ ಸಹಜವಾಗಿ ಬರ್ತಕ್ಕಂಥ ಮುಟ್ಟಿನ ಹೊಟ್ಟೆ ನೋವು ಇದ್ದಾಗ ಮಾತ್ರ ನಾನು ಹೇಳ್ತಕ್ಕಂಥ ಕೆಲವು ಸಲಹೆಗಳನ್ನು ಪಾಲಿಸ್ರಿ. ಆರ್ಗ್ಯಾನಿಕ್ ಕಾಸ್ ಇದ್ರೆ, ಅಂದರೆ ಉದಾಹರಣೆಗೆ ಬೇರೆ ಏನಾದರೂ ಎಂಡೋಮೆಟ್ರಿಯೋಸಿಸ್, ಅಡಿನೋಮಯೋಸಿಸ್ ಅಥವಾ ಫೈಬ್ರಾಯ್ಡ್ ಇದರಿಂದ ಹೊಟ್ಟೆ ನೋವು ಬರ್ತಾ ಇದ್ರೆ ಖಂಡಿತವಾಗಿ ತಮ್ಮ ವೈದ್ಯರು ಹೇಳ್ತಕ್ಕಂಥ ಶಸ್ತ್ರಚಿಕಿತ್ಸೆ ಆಗಲಿ ಅಥವಾ ಮೆಡಿಕೇಶನ್ಗಳಾಗಲಿ ತಾವು ಪಾಲಿಸ್ಬೋದು. So let us start. Number one, first of all ನಾನು ಯಾವಾಗಲೂ ಹೇಳ್ತಿರ್ತೀನಿ, ಗುಡ್ ಡಯಟ್. ತಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಮುಟ್ಟು ಹೊಟ್ಟೆ ನೋವಿಗೂ ಕೂಡ ಒಳ್ಳೆ ಡಯಟ್ ತಗೊಳ್ತಾ ಇದ್ರೆ ತಮಗೆ ಈ ಮುಟ್ಟು ಹೊಟ್ಟೆ ನೋವು ಬರ್ತಕ್ಕಂಥ ಸಾಧ್ಯತೆಗಳು ಕಡಿಮೆ ಇರ್ತದೆ. ಅಂದರೆ ಒಳ್ಳೆ ಡಯಟ್ ಅಂದರೆ ಏನು? ಆದಷ್ಟು ಜಂಕ್ ಫುಡ್ ಅವಾಯ್ಡ್ ಮಾಡಿರಿ. ಸಾಕಷ್ಟು ಪ್ರಮಾಣದಲ್ಲಿ ಈ ನಟ್ಸ್ ನಾವೇನು ಹೇಳ್ತೇವಲ್ಲ, ಈ ಆಕ್ರೋಟ್ ಆಗಲಿ, ಬಾದಾಮಿ ನೆನೆಸಿರ್ತಕ್ಕಂಥ ಆಗಲಿ, ಅಥವಾ ಈ ಸೌತೆ ಬೀಜ, ಸೌತೆಕಾಯಿ ಬೀಜ ಬರ್ತದಲ್ಲ ಅವು ಆಗಲಿ, ಆನಂತರ ಪಂಪ್ಕಿನ್ ಸೀಡ್ಸ್ ಅಥವಾ ಕುಂಬಳಕಾಯಿ ಬೀಜಗಳು, ಇವೆಲ್ಲವೂ ಒಳ್ಳೆಯ ಪ್ರಮಾಣದಲ್ಲಿ. ಅನಂತರ ಸನ್ಫ್ಲವರ್ ಸೀಡ್ಸ್, ಈ ಸೂರ್ಯಕಾಂತಿ ಬೀಜಗಳಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಇರ್ತದೆ, which is very good for health. So ಅದನ್ನು ತಾವು ನಿಯಮಿತವಾಗಿ, ಕೇವಲ ಹೊಟ್ಟೆ ನೋವು ಬಂದಾಗ ಮಾತ್ರ ಅಲ್ಲ, ತಾವು ರೆಗ್ಯುಲರ್ ಆಗಿ ಸೇವಿಸ್ತಾ ಇರಬೇಕು. That is number one. Number two, exercise. ತಾವು ರೆಗ್ಯುಲರ್ ಆಗಿ ನಿಯಮಿತವಾಗಿ ವಾಕಿಂಗ್ ಆಗಲಿ ಅಥವಾ ಬೇರೆ ಯಾವುದಾದ್ರೂ ಯೋಗ ಆಗಲಿ, ಯಾವುದಲ್ಲಾದರೂ ತಾವು ತೊಡಗಿಸ್ಕೊಂಡಿದ್ರೆ ತಮಗೆ ಮುಟ್ಟು ಹೊಟ್ಟೆ ನೋವು ಬರ್ತಕ್ಕಂಥ ಸಾಧ್ಯತೆಗಳು ಕಡಿಮೆ ಇರ್ತದೆ. ಬಂದರೂ ಕೂಡ ತಮಗೆ ಆ ಹೊಟ್ಟೆ ನೋವನ್ನು ತಡ್ಕೊಳ್ಳೋಂಥ ಶಕ್ತಿ ಚೆನ್ನಾಗಿರ್ತದೆ. ಹಾಗಾಗಿ ತಮಗೆ ಮೆಡಿಕೇಶನ್ಸ್ ಅಂದರೆ ನೋವು ಕಡಿಮೆ ಆಗ್ತಕ್ಕಂಥ ಟ್ಯಾಬ್ಲೆಟ್ಗಳನ್ನು ತಗೊಳ್ತಕ್ಕಂಥ ಅವಶ್ಯಕತೆ ಕಡಿಮೆ ಇರ್ತದೆ. So regular exercise very very important. Third thing, stress management. ತಾವು ತುಂಬ ಸ್ಟ್ರೆಸ್ಫುಲ್ ಆಗಿದ್ರೆ, ನಾನು ಈಗ ಸಾಕಷ್ಟು ಈ ಇಂಜಿನಿಯರ್ಗಳಲ್ಲಿ ನೋಡ್ತಾ ಇದ್ದೀನಿ, ಅವರಿಗೆ ನಿದ್ದೆ ಪ್ರಮಾ ನಿದ್ದೆ ಸರಿಯಾಗಿ ಮಾಡಲ್ಲ, ಆಡ್ ಅವರಲ್ಲಿ ಕೆಲಸ ಮಾಡ್ತಾರೆ, ಸ್ಟ್ರೆಸ್ ಜಾಸ್ತಿ ಇರ್ತದೆ, ಡೆಡ್ಲೈನ್ಸ್ ಇರ್ತದೆ, ಇವರಲ್ಲಿ ಈ dysmenorrhea ಪ್ರಮಾಣ ಜಾಸ್ತಿ ಇದೆ. ಸೊ ಹಾಗಾಗಿ ತಾವು ಸಾಧ್ಯವಾದಷ್ಟು ಮಟ್ಟಿಗೆ ಕನಿಷ್ಠ ಏಳರಿಂದ ಎಂಟು ಗಂಟೆ ಕಾಲ ನಿದ್ದೆ ಮಾಡೋದು, ಆನಂತರ ವಾಕ್ ಹೋಗೋದು, ಆನಂತರ ಫ್ರೆಂಡ್ಸ್ ಜೊತೆ ಮೆರೆಯೋದು, ಅಥವಾ ಧ್ಯಾನ, ಮೆಡಿಟೇಷನ್ ಯಾವುದಾದ್ರೂ ಮಾಡಿ ತಮ್ಮ ಸ್ಟ್ರೆಸ್ ಲೆವೆಲನ್ನು ಕಡಿಮೆ ಮಾಡಿಕೊಂಡ್ರೆ ತಮ್ಮ dysmenorrhea ಖಂಡಿತವಾಗಿ ಕಡಿಮೆ ಆಗೋ ಸಾಧ್ಯತೆ ಇರ್ತದೆ.
ಬೇರೆ ಏನಾದರೂ ಹೋಮ್ ರೆಮಿಡೀಸ್ ಇದೆಯಾ ಅಥವಾ ನಾವೇನಾದರೂ ಸ್ಪೆಷಲ್ ಆಗಿ ಏನಾದರೂ ತಗೋಬೋದಾ? ಎಸ್, ತಾವು ಜಿಂಜರ್ ಟೀ ಅಂದರೆ ನಾವು ಶುಂಠಿ ಚಹಾ ಅಂತ ಹೇಳ್ತೀವಿ ಅಥವಾ ಅಲ್ಲದ ಚಹಾ ಇರ್ತದಲ್ಲ ಅದಾಗಲಿ, ಅಥವಾ ಶುಂಠಿಯ ಡಿಕಾಕ್ಷನ್ ಸಹಿತ ತಾವು ತಗೋಬೋದು. ಆನಂತರ ದಾಲ್ಚಿನ್ನಿ, ಸಿನಮನ್ ಅಂತ ಹೇಳಿ ಕರಿತೀವಿ ಅದು. ಆನಂತರ ಪೆಪ್ಪರ್ ಪೆಪ್ಪರ್ ದಾಲ್ಚಿನ್ನಿ ಮತ್ತು ಶುಂಠಿ ಈ ಮೂರರ ಕಷಾಯ ಆಗಲಿ ಅಥವಾ ಟೀ ಮಾಡಿಕೊಂಡು ಮಸಾಲೆ ಟೀ ತಾವು ಮಾಡ್ಕೊಂಡು ಕುಡಿದ್ರೆ ಅದರಲ್ಲಿ ಸಾಕಷ್ಟು ಆ್ಯಂಟೈ ಇನ್ಫ್ಲಮೇಟರಿ ಇದು ಇರೋದ್ರಿಂದ ಇದರಲ್ಲಿ ತಮಗೆ ಸಾಕಷ್ಟು ರಿಲೀಫ್ ಸಿಗ್ಬೋದು. Second thing which is very important ಅಂದರೆ ಹಸಿ ಅರಿಶಿಣ. ಇದು ತಾವು ಸೀಸನ್ನಲ್ಲಿ ಹಸಿ ಅರಿಶಿಣ ಪೇಸ್ಟ್ ಮಾಡಿ ಇಟ್ಕೋಬೋದು, ಅಥವಾ ಈಗ ಅಮೆಜಾನ್ನಲ್ಲಿ ಕೂಡ ಅವೈಲೇಬಲ್ ಇದೆ, ಪಸು ಮಂಜಲ್ ಅಂತ ಸಿಗ್ತದೆ. ತಾವು ಅದನ್ನು ಮಜ್ಜಿಗೆಯಲ್ಲಿ ಕಲಿಸ್ಕೊಂಡು ತಾವು ದಿನಕ್ಕೆ ಎರಡು ಸಲ ಮೂರು ಸಲ ತಾವು ಕುಡಿದ್ರೆ that also cause lot of anti inflammatory effect ಇರೋದ್ರಿಂದ ಈ ಪಸು ಮಂಜಲ್ ಕೂಡ ತಮಗೆ ಹೆಲ್ಪ್ ಆಗ್ಬೋದು. So overall in a nutshell, ಇನ್ನೊಂದು ವಿಷಯ, ಇದು ಸ್ವಲ್ಪ ಕಾಂಟ್ರವರ್ಸಿ ಆಗ್ಬೋದು ನಾನು ಹೇಳೋದು. ಈ ಡಿಸ್ಪೋಸಬಲ್ ಸ್ಯಾನಿಟರಿ ಪ್ಯಾಡಿಂದ ಕೂಡ ಕೆಲವರಿಗೆ ಈ ಮುಟ್ಟು ಹೊಟ್ಟೆ ನೋವು ಬರಬಹುದು ಅಂತ ಕೆಲವು ಸ್ಟಡೀಸ್ ಹೇಳಿದೆ. ಸೊ ಹಾಗಾಗಿ ಸಾಕಷ್ಟು ಈಗ ರೀಯೂಸಬಲ್ ಕಾಟನ್ ಸ್ಯಾನಿಟರಿ ಪ್ಯಾಡ್ಸ್ ಇದೆ. ವಿಶೇಷವಾಗಿ ಈ ಹದಿಹರೆಯದ ಮಕ್ಕಳಿಗೆ, ಅಂದರೆ ಟೀನೇಜರ್ ಮಕ್ಕಳಿಗೆ ತಾವು ಈ ರೀಯೂಸಬಲ್ ಸ್ಯಾನಿಟರಿ ಪ್ಯಾಡ್ಗಳನ್ನು ಬಳಸೋಕ್ಕೆ ಎನ್ಕರೇಜ್ ಮಾಡಿದರೆ ಒಳ್ಳೆಯದು. ಸೊ ಪೆರಿನಿಯಲ್ ಹೈಜೀನ್ ಅಂದರೆ ತಾವು ಹೈಜೀನ್ ಮೇಂಟೈನ್ ಮಾಡ್ತಾನೆ ಈ ಡಿಸ್ಪೋಸಬಲ್ ಸ್ಯಾನಿಟರಿ ಪ್ಯಾಡ್ಗಳಲ್ಲಿ ಸಾಕಷ್ಟು ರಸಾಯನ ಪದಾರ್ಥಗಳಿದೆ, ಅದನ್ನು ಸಾಕಷ್ಟು ಕೆಮಿಕಲ್ಗಳಿದೆ, ಅದರಿಂದನೂ ಮುಟ್ಟೊಟ್ಟೆ ನೋವು ಬರ್ಬೋದು, ಎಂಡೋಮೆಟ್ರಿಯೋಸಿಸ್ ಬರೋ ಸಾಧ್ಯತೆ ಇದೆ ಅಂತ ಕೆಲವು ಸ್ಟಡಿಗಳು ಈಗ ಬರ್ತಾ ಇದೆ. ಇದು this may be too premature, so ನಾನು ಅದಕ್ಕೆ ಹೇಳಿದ ಇದು ಕಾಂಟ್ರವರ್ಸಿ ಆಗ್ಬೋದು. ಬಟ್ ನಾವು ಟೈಮ್ ಟೆಸ್ಟೆಡ್ ರೀಯೂಸಬಲ್ ಸ್ಯಾನಿಟರಿ ಪ್ಯಾಡ್ಗಳು ಈಗ ಸಾಕಷ್ಟು ಕ್ಲೀನ್ ಆಗಿರ್ತಕ್ಕಂಥ ಸ್ಯಾನಿಟರಿ ಪ್ಯಾಡ್ಗಳು ಅವೈಲೇಬಲ್ ಇದೆ, ಅದು ಕೂಡ ತಾವು ಬಳಸ್ಬೋದು. ಇನ್ ಎನಿ ಕೇಸ್ ತಮ್ಮ ವೈದ್ಯರು ನೀಡ್ತಕ್ಕಂಥ ಮೆಡಿಕೇಶನ್ಗಳನ್ನ ಖಂಡಿತ ತಗೊಳ್ರಿ. ಆನಂತರ ಲಾಸ್ಟ್ ಬಟ್ not least ಇನ್ನೊಂದೇನು ಹೇಳ್ತಾರೆ, ಕೆಲವರಿಗೆ ಹೊಟ್ಟೆ ನೋವು ಎಷ್ಟು ಸಿಕ್ಕಾಪಟ್ಟೆ ಇರ್ತದೆ ಅಂದರೆ ಮಾತ್ರೆ ತಗೊಳ್ಳೇಬೇಕಾದಂಥ ಪರಿಸ್ಥಿತಿ ಇರ್ತದೆ. ತಾವು ಖಂಡಿತ ಆ ಎರಡು ಮೂರು ದಿವಸಗಳಲ್ಲಿ ಮಾತ್ರೆಗಳನ್ನು ತಗೊಳ್ರಿ. ಕೆಲವರು ಮಾತ್ರೆ ತಗೊಳ್ಳದೇನೆ ಎರಡು ಮೂರು ದಿವಸ ಕೆಲಸಕ್ಕೂ ಹೋಗದೆ ಏನೂ ಮಾಡೋಕ್ಕಾಗ್ಲಾರ್ದೆ ತುಂಬ ನರಳುತ್ತಿರ್ತಾರೆ. ಸೊ ಹಾಗಾಗಿ ಈಗ ನಾವು ಸಾಕಷ್ಟು ಅನಾಲ್ಜೆಸಿಕ್ಸ್ಗಳು, ಸೇಫ್ ಅನಾಲ್ಜೆಸಿಕ್ಗಳು ಬಂದಿದೆ. ತಮ್ಮ ವೈದ್ಯರ ಸಲಹೆಯ ಪ್ರಕಾರ ಆ ಎರಡು ಮೂರು ದಿವಸಗಳಲ್ಲಿ ಅನಾಲ್ಜೆಸಿಕ್ಸ್ಗಳನ್ನ ತಗೊಂಡ್ರೆ ಯಾವುದೇ ರೀತಿ ತೊಂದರೆ ಇಲ್ಲ. ಹಾಗಾಗಿ ಅನಾಲ್ಜೆಸಿಕ್ಸ್ ಅಂದರೆ ಈ ನೋವು ಪೇನ್ ಕಿಲ್ಲರ್ ಮಾತ್ರೆಗಳನ್ನು ತಗೊಳ್ಳೋಕ್ಕೆ ಭಾಳ ಹೆಸಿಟೇಷನ್ ಬೇಡ. ನಿಮ್ಮ ವೈದ್ಯರ ಸಲಹೆ ತಗೊಳ್ತಾ ಆ ಮೂರು ದಿವಸಗಳಲ್ಲಿ ತಾವು ಮಾತ್ರೆ ತಗೊಂಡು ಸಹಿತ ತಾವು ಆರಾಮಾಗಿರ್ಬೋದು. ಸೊ ಇನ್ ಸಮರಿ, ತಮ್ಮ ವೈದ್ಯರನ್ನು ಕನ್ಸಲ್ಟ್ ಮಾಡಿ, have a healthy diet, regular exercise and ಅವಶ್ಯಕತೆ ಬಿದ್ದರೆ medications. Thank you very much.